ಹಾಂ ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್, ಸುದೀಪ್ ನಟನೆಯಾದ ನಮ್ಮ MaX ಚಿತ್ರ ಟ್ವೆಂಟಿ ಫೈವ್ ಡೇಸ್ ರನ್ನಿಂಗಲ್ಲಿ ನಡೀತಾ ಇದೆ ಫ್ರೆಂಡ್. ಸದ್ಯಕ್ಕೆ ಈಗ ಆ, ಸುದೀಪ್ ಅವರ ಇಪ್ಪತ್ತೈದು ದಿನ ನಂತರ ಈಗ ಆ, ಇನ್ನೂ ಸಾಕಷ್ಟು ಥಿಯೇಟರ್ಗಳನ್ನು ಉಳಿಸ್ಕೊಂಡು ಮುನ್ನುಗ್ಗಿರುವಂಥ ಚಿತ್ರ MaX ಚಿತ್ರ. ವಿಜಯ್ ಕಾರ್ತಿಕೇಯವರ ಆ, ನಿರ್ದೇಶನದ ಈ ಚಿತ್ರ ನಿಜವೂ ಒಂದು ಯಶಸ್ವಿ ಅಂತಲೇ ಹೇಳ್ಬೋದು. ಯಾಕೆಂದರೆ ಅವರು ಸುದೀಪ್ ಬಳಸ್ಕೊಂಡಿರೋ ರೀತಿ ಅಷ್ಟು ಚೆನ್ನಾಗಿದೆ. ಇಲ್ಲಿ ಫೈಟ್ ಸೀನ್ಸ್ ಆಗಿರ್ಬೋದು, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಆಗಿರ್ಬೋದು, ಒಂದು ನೈಟಲ್ಲಿ ನಡೆಯುವಂತಹ ಕತೆ ಒಂದು ಅದ್ಭುತವಾಗಿ ಆ, ಕಾಣಿದ್ದಾರೆ. ಇದು ಸು- ಸುದೀಪ್ ಅವರ ಒಂದು ಫೈಟ್ಸ್ ಆಕ್ಷನ್ಗೆ, ಇಮೇಜಿಗೆ ಸಕ್ಕತ್ತಾಗಿ ತೋರಿಸಿದ್ದಾರೆ ಅಂತ ಹೇಳ್ಬೋದು. ಸದ್ಯಕ್ಕೆ ಈಗ ಆ, ಏನು MaX ಚಿತ್ರ ಆ, ಎಲ್ಲ ಕಡೆ ಭರ್ಜರಿಯಾಗಿ ರನ್ನಿಂಗಲ್ಲಿದೆ. ಈಗ ಹಬ್ಬ ಆಗಿರ್ಬೋದು, ಹೊಸ ವರ್ಷ ಆಗಿರ್ಬೋದು, ಉತ್ತಮವಾದಂಥ ಆ ಟೈಮಲ್ಲಿ ಕಲೆಕ್ಷನ್ ಹೊಂದಿರುವಂತಹ ಒಂದು ಚಿತ್ರ MaX ಅಂತಲೇ ಹೇಳ್ಬೋದು. ಸದ್ಯಕ್ಕೆ ಈಗ ಏನು ಆ, ಸುದೀಪ್ ನಟನೆಯಾದಂತಹ ಒಂದು ಚಿತ್ರ ಆ, ಮೈಲಿಗಲ್ಲು ಅಂತಲೇ ಹೇಳ್ಬೋದು. ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ಏನು ಒಂದು ಅದ್ಭುತವಾದಂಥ ಮೊದಲನೆಯ ಕಲೆಕ್ಷನ್ ಚಿತ್ರ ಅಂತಲೇ ಹೇಳ್ಬೋದು. ಯಾಕೆಂದರೆ ಈ ವರ್ಷದ ಆ, ಪ್ರಥಮವಾಗಿ ಬಂದಿರುವಂಥ ಚಿತ್ರ ಟ್ವೆಂಟಿ ಫೈವ್ ಡೇಸ್ ಮುನ್ನುಗ್ತಿರುವಂಥ ಚಿತ್ರ ಇದು ಅಂತಲೇ ತಿಳಿಸ್ಬೋದು ಫ್ರೆಂಡ್. ಇನ್ನೂ ಸುಮಾರು ಒಂದು ಎಂಬತ್ತರಿಂದ ತೊಂಬತ್ತು ಥಿಯೇಟ್ರ್ಗಳನ್ನು ಇಲ್ಲಿ ಉಳಿಸ್ಕೊಂಡು ಆ, ಸುದೀಪ್ ಚಿತ್ರ ಓಡ್ತಾ ಇದ್ದಾರೆ ಫ್ರೆಂಡ್. ಇದು MaX ಚಿತ್ರ ಒಂದು ಸುಮ್ ಅದ್ಭುತವಾದಂಥ MaX ಚಿತ್ರ. ಇನ್ನು ಫ್ಯಾಮಿಲಿ ಆಡಿಯನ್ಸ್ ಆಗಿರ್ಬೋದು, ಎಲ್ಲ ಕೂತು ನೋಡುವಂಥ ಒಂದು ಚಿತ್ರ ಇದಾಗಿರುತ್ತೆ. ಹಾಗಾಗಿ ಇಲ್ಲಿ ಆಡಿಯನ್ಸ್ ಆಚರಣೆ ಮಾಡಿ ಇಲ್ಲಿ ಥಿಯೇಟ್ರ್ಗಳಿಗೆ ಬರ್ತಾ ಇದ್ದಾರೆ. ಇನ್ನೂ ಸಹ ಇನ್ನು ಮಾಲ್ಗಳಲ್ಲಾಗಿರ್ಬೋದು, ಸಿಂಗಲ್ ಸ್ಕ್ರೀನ್ ಥಿಯೇಟ್ರ್ಗಳಲ್ಲಾಗಿರ್ಬೋದು, ಪ್ರತಿಯೊಂದು ಇಲ್ಲಿ ಬರ್ತಾ ಇದೆ. MaX ಚಿತ್ರ ಆ, ಸದ್ಯಕ್ಕೆ ಆ, ಮೊನ್ನೆ ರೀಸೆಂಟಾಗಿ ಹಂಡ್ರೆಡ್ ಕ್ರೋರ್ದು ಮಾಡಿದರೆ, ಈ ಸದ್ಯಕ್ಕೆ ಮೂಲಗಳ ಪ್ರಕಾರ ಬರ್ತಾ ಇರೋದು MaX ಚಿತ್ರ ನೂರ ಮೂವತ್ತು ಕೋಟಿ ಕಲೆಕ್ಷನ್ ಮಾಡಿದೆ ಅಂತ ತಿಳಿಸ್ತಾ ಇದ್ದಾರೆ. ನೂರ ಮೂವತ್ತರಿಂದ ನೂರ ನಲವತ್ತು ಕೋಟಿ ಕಲೆಕ್ಷನ್ MaX ಚಿತ್ರ ಆ, ಮಾಡಿದೆ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ ಫ್ರೆಂಡ್. ಸದ್ಯಕ್ಕೆ ಈಗ ಏನು ಮ್ಯಾಕ್ಸ್ನ ಸುದೀಪ್ ನಟನೆ ಅಂತ MaX ಚಿತ್ರ ಅದ್ಭುತವಾದಂಥ ಪ್ರದರ್ಶನ ಕಾಣಿ ಇನ್ನೂ ಐವತ್ತು ದಿನ ಕಂಪ್ಲೀಟ್ ಮಾಡಲಿ ಅಂತ ನಾವು ಸಹ ತಿಳಿಸ್ ಹಾರೈಸ್ತೀವಿ. ಸದ್ಯಕ್ಕೆ ಅದು ಓಡುತ್ತೆ, ಫಿಫ್ಟಿ ಡೇಸ್ ಅಂತ ಹಂಡ್ರೆಡ್ ಪರ್ಸೆಂಟು ಓಡುತ್ತೆ. ಇತ್ತೀಚೆಗೆ ದಿನಗಳಲ್ಲಿ ಭೈರತಿ ರಣಗಲ್ಲು ಹಂಡ್ರೆಡ್ ಪರ್ಸೆಂಟ್ ಹೋಯ್ತು. ಇದೇ ವರ್ಷ ಇದು ಮೊದಲನೇ ಚಿತ್ರ, ಈ ವರ್ಷದ ಎರಡು ಸಾವಿರದ ಇಪ್ಪತ್ತೈದರ ಮೊದಲನೇ ಚಿತ್ರ ಐವತ್ತು ಡೇಸ್ ಆಗಲಿ ಅಂತ ನಮಗೆ ತಿಳಿಸ್ತೀನಿ. ಕನ್ನಡ ಚಿತ್ರ ಕನ್ನಡ ಥಿಯೇಟ್ರಲ್ಲೇ ನೋಡಿ ಉಳಿಸಿ, ಆ, ಕನ್ನಡ ಚಿತ್ರ ಬೆಳೆಸಿ ಅಂತ ನಿಮ್ಮನ್ನ ಕೇಳ್ಕೊಳ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ. ನಮಸ್ಕಾರ.